ನಮ್ಮ ಮನೆಯಲ್ಲಿ ಯಾರಾದರೂ ಚುನಾವಣೆಗೆ ನಿಲ್ತಾ ಇದ್ದಾರೆ ಅಂದ್ರೆ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ ಅಥವಾ ಬೇರೆ ಬೇರೆ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ, ಅವರಿಗೆ ಆಶೀರ್ವಾದ ಮಾಡಿ ಹಾರೈಸ್ತೀವಿ, ಹರಕೆಯನ್ನ ಕಟ್ಕೊಳ್ತೀವಿ. ಆದ್ರೆ ಇಲ್ಲೊಬ್ಬ ತಂದೆ ತನ್ನ ಮಗ ಸೋಲಲಿ ಅಂತ ಹೇಳಿ ಶಾಪವನ್ನ ಹಾಕಿದ್ದಾನೆ. AK Antoniya ಮಗ Anil Antony ಕೆಲ ದಿನಗಳ ಹಿಂದಷ್ಟೇ BJP ಯನ್ನ ಸೇರ್ಕೊಂಡಿದ್ರು. ಹೀಗಾಗಿ ಅವರು ಚುನಾವಣೆ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ ನಂತರ ಅವರು ಚುನಾವಣೆಯಲ್ಲಿ ಸೋಲಲಿ ಅಂತ ಶಾಪ ಹಾಕಿದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರುವ AK Antony ನನ್ನ ಮಗನನ್ನ ಚುನಾವಣೆಯಲ್ಲಿ ಸೋಲಿಸುವ ಅಗತ್ಯವಿದೆ ಎಂದಿದ್ದಾರೆ. ಕೇರಳದ ಪಟ್ಟಣಂತಿಟ್ಟ ಲೋಕಸಭಾ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ Anil Antony ಸ್ಪರ್ಧಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ BJP ಗೆ ಸೇರಿರುವ Anil Antony ಚುನಾವಣೆಯಲ್ಲಿ ಸೋಲಲಿ ಅಂತ ಅವರ ತಂದೆ AK Antony ಶಾಪ ಹಾಕಿದ್ದಾರೆ. ಈ ರೀತಿ ಮಾಡೋದಕ್ಕೆ ಕಾರಣ ಇಷ್ಟೇ, ಅವರು ಕಟ್ಟ ಕಾಂಗ್ರೆಸ್ನ ಅಭಿಮಾನಿ ಅಥವಾ ಕಾಂಗ್ರೆಸ್ನ ಕಾರ್ಯಕರ್ತ. ಆದ್ರೆ ಇತ್ತ ಮಗ BJP ಸೇರಿರೋ ಕಾರಣದಿಂದಾಗಿ ಅವರಿಗೆ ಸಹಿಸೋಕ್ಕಾಗಿಲ್ಲ ಅನ್ಸುತ್ತೆ. ಕೆಲ ಸಮುದಾಯದ ಹಿಂದೆ BJP ಸೇರಿದ್ದರು, ಸಮಯದ ಹಿಂದೆ BJP ಯನ್ನ ಸೇರಿದ್ರು. ತಂದೆ AK Antony ಈಗ ಮಗನ ಸೋಲಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆಂಟನಿ ಮಗನ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸುವ BJP ಅವರನ್ನ ಸೋಲಿಸಬೇಕಾಗುತ್ತೆ. ನನ್ನ ಮಗ BJP ಗೆ ಸೇರಿ ತಪ್ಪು ಮಾಡಿದ್ದಾರೆ ಅಂತ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ.